ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ರ Centre Point Kannada YouTube channel. ನಿನ್ನೆ ಲಾಯರ್ ಜಗದೀಶ್ ಅವರು ಮತ್ತೊಂದು ಗಲಾಟೆಯನ್ನು ಮಾಡಿಕೊಂಡಿದ್ದಾರೆ. ಮೊನ್ನೆ ಬೆಳಗ್ಗೆ ಆದಂಥ ಒಂದು ಚಿಕ್ಕ ಗಲಾಟೆಯಿಂದ ರೊಚ್ಚಿಗೆದ್ದಂಥ ಲಾಯರ್ ಜಗದೀಶ್ ಅವರು ಮತ್ತೆ ತನ್ನ ಪಡೆಯೊಂದಿಗೆ, ತನ್ನ ಗನ್ಮ್ಯಾನ್ನೊಂದಿಗೆ, ತನ್ನ ಸ್ಕಾರ್ಪಿಯೋ ಗಾಡಿನೊಂದಿಗೆ ಹೋಗಿ ಆ ಮೊನ್ನೆ ಕಿರಿಕಾದ ಸ್ಥಳದಲ್ಲಿ ಹೋಗಿ ಮತ್ತೆ ಅವರನ್ನ ಗುಂಪನ್ನ ಉದ್ರೇಕ ಮಾಡಿ ಮತ್ತೆ ಗಲಾಟೆ ಮಾಡಿ ಮುಖದ ಮೇಲೆಲ್ಲ ಹೊಡೆಸ್ಕೊಂಡು ಅರೆಸ್ಟ್ ಆಗಿ ಚಿಕಿತ್ಸೆ ಪಡೆದು ಈಗ ಕೋರ್ಟ್ ಮುಂದೆ ಹೋಗಿದ್ದಾರೆ. ಮೊನ್ನೆ ಬೆಳಗ್ಗೆ ಲಾಯರ್ ಜಗದೀಶ್ ಅವರು ಹೋಗ್ತಾರೆ. ವಾಕಿಂಗ್ ಹೋಗುವ ಸಮಯದಲ್ಲಿ ಆ ನೋಡ್ತಾರೆ, ತನ್ನ ಮನೆಯ ಪಕ್ಕದಲ್ಲಿರೋ ರೋಡನ್ನ ಬ್ಲಾಕ್ ಮಾಡಿ ಅಣ್ಣಮ್ಮ ದೇವಸ್ಥಾನವನ್ನು ಕೂರಿಸಿದಂತ ಗುಂಪನ್ನ ಕರೆದು ಯಾಕೆ ಕೂರಿಸಿದ್ರಿ, ಸರ್ಟಿಫಿಕೇಟ್ ಇದೆ ಅಂತ ಕೇಳ್ತಾರೆ. ಆಗಲೂ ಕೂಡ ಜಗದೀಶ್ ಮತ್ತು ಆ ಗುಂಪಿನ ನಡುವೆ ಸ್ವಲ್ಪ ಮಟ್ಟಿನ ಕಿರಿಕಾಗುತ್ತೆ. ಜಗದೀಶ್ ಅವರು ಒಂದು ಹುಡುಗನ ಮೇಲೆ ಕೈ ಮಾಡ್ತಾರೆ, ಅಂದ್ರೆ ಕುತ್ತಿಗೆ ಪಟ್ಟಿಗೆ ಕೈ ಹಾಕ್ತಾರೆ. ಆ ನಂತರ ರೊಚ್ಚಿಗಿದ್ದ ಆ ತಂಡ ಆ ಜಗದೀಶ್ ಅವ್ರ ಮೇಲೆ ಹಲ್ಲೆ ಮಾಡುತ್ತೆ. ಹಲ್ಲೆ ಅಂದ್ರೆ ನೂಕಾಟ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸ್ವಲ್ಪ ಹಾಕಿದಂತ ಜರ್ಕಿನೆಲ್ಲ ಹರಿದೋಗುತ್ತೆ. ಆ ನಂತರ ಬನಿಯನ್ ಮೇಲೆ ಬಂದು ಮೊಬೈಲ್ ತಗೊಂಡು ಲೈವ್ ಮಾಡ್ತಾರೆ. ಹೀಗಾಯ್ತು ಹೀಗಾಯ್ತು ಅಂತ ಲೈವ್ ಮಾಡ್ತಾರೆ ಜಗದೀಶ್ ಅವರು. ತಮಗೆ ಅನ್ಯಾಯ ಆಯ್ತು, ಪೊಲೀಸರು ದುಡ್ಡು ತಗೊಂಡು ಅದನ್ನ ಮಾಡಿದ್ದಾರೆ, ಅಂದ್ರೆ ಅಣ್ಣಮ್ಮ ದೇವರ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ, ರೋಡ್ ಬ್ಲಾಕ್ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಅನ್ಯಾಯವಾಗತ್ತೆ ಅಂತ ದೂರಿದ್ರು, ಲೈವ್ ಬಂದ್ರು. ಆ ನಂತರ ಸಂಜೆ ಮತ್ತೊಂದ್ಸಲ ಲೈವ್ ಬರ್ತಾರೆ. ಆ ಘಟನೆಗೆ ಯಾರ್ಯಾರ ಕಾರಣ, ಅವ್ರ ಹೆಸರು ಹೇಳ್ತಾರೆ, ಇವ್ರ ಹೆಸರು ಹೇಳ್ತಾರೆ. ಆ ತಾನು ಗನ್ಮ್ಯಾನನ್ನ ಬಿಟ್ಟು ಹೋಗಿದ್ದಕ್ಕೆ ಕಾರಣವಾಗಿ ಅವರೆಲ್ಲ ಬಚಾವಾದ್ರು. ನಾಳೆ ಗನ್ಮ್ಯಾನ್ ತಗೊಂಡು ಹೋಗ್ತೇನೆ, ಮೂರಲ್ಲ ಆರು ಜನ ಗನ್ಮ್ಯಾನ್ ತಗೊಂಡು ಹೋಗ್ತೇನೆ, ಆ ನಂತರ ಒಂದೊಂದು ಒಬ್ಬೊಬ್ಬರನ್ನ ಟುಶುಮ್ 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 ಅಂತ ಉಡಿಸ ಉಡಾಯಿಸ್ಬಿಡ್ತೇನೆ, ಹಾಗೆ ಹೀಗೆ ಅಂತ ಒಂದು ಮನರಂಜನಾತ್ಮಕ ಶೈಲಿಯಲ್ಲಿ ಲೈವ್ ಮಾಡ್ತಾರೆ. ಅವರು ಆಡಿದ ಮಾತಿನಂತೆ ಸಂಜೆ ಮತ್ತೊಮ್ಮೆ ಹೋಗ್ತಾರೆ ಅವರು. ಅಂದರೆ ನಿನ್ನೆ ಸಂಜೆ ಮತ್ತೊಮ್ಮೆ ಹೋಗ್ತಾರೆ, ಅದೇ ಏರಿಯಾಕ್ಕೆ ಹೋಗ್ತಾರೆ. ಕೊಡಿಗೆಹಳ್ಳಿಯಲ್ಲಿರುವ ತಮ್ಮ ಮನೆಯ ಅಕ್ಕ ಪಕ್ಕದ ರೋಡಿನಲ್ಲಿರುವಂಥ ಒಂದು ವಿರೂಪಾಕ್ಷ ಏರಿಯಾದಲ್ಲಿ ಹೋಗ್ತಾರೆ. ಹೋಗಿ ಸ್ಕಾರ್ಪಿಯೋ ಇರುತ್ತೆ, ರೆಡ್ ಬ್ಲ್ಯಾಕ್ ಸ್ಕಾರ್ಪಿಯೋ ಜೊತೆ ಹೋಗಿ ಮಗನನ್ನು ಕರ್ಕೊಂಡು ಹೋಗ್ತಾರೆ ಮತ್ತು ಇಬ್ಬರ ಗನ್ಮ್ಯಾನನ್ನು ಕೂಡ ಕರ್ಕೊಂಡು ಹೋಗ್ಕೊಂಡು ಅಲ್ಲಿ ಓಡಾಡ್ತಾರೆ, ಅಂದ್ರೆ ಗಾಡಿ ತಗೊಂಡು ಸುತ್ತಾಡ್ತಾರೆ. ಮತ್ತು ಅದೇ ಕಿರಿಕಾದ ಸ್ಥಳದಲ್ಲಿ ಗಾಡಿ ನಿಲ್ಲಿಸಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ, ಆವಾಜ್ ಹಾಕ್ತಾರೆ. ಮತ್ತು ಅದೇ ಏರಿಯಾದಲ್ಲಿ ಒಂದು ರಾಡನ್ನು ತಗೊಂಡು, ರಾಡ್ ಅಂದ್ರೆ ಕೋಲ್ ತರ ಇರುತ್ತೆ, ಅದನ್ನು ತಗೊಂಡು ಯಾರೋ ಹಾಗೆ ಹೀಗೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಕಿರಿಕ್ ಸ್ಟಾರ್ಟ್ ಮಾಡ್ತಾರೆ ಮತ್ತು ಪ್ರಚೋದನೆ ಮಾಡ್ತಾರೆ. ಯಾರೋ ಮೊನ್ನೆ ಹೇಳಿದ್ರಲ್ಲ, ಗಲಾಟೆ ಮಾಡ್ತಾರಲ್ಲ, ಈಗ ಬರ್ರು ಈಗ ಬರ್ರು ಅಂತ ಸ್ವಲ್ಪ ಪ್ರಚೋದನಾತ್ಮಕ ಪ್ರಚೋದನಾತ್ಮಕವಾಗಿ ಆ ಆಹ್ವಾನ ಕೊಡ್ತಾರೆ. ಮತ್ತು ಸ್ವಲ್ಪ ಕಿರಿಕಾಗಿ ಒಂದು ಹುಡುಗನಂತ, ಅಂದ್ರೆ ಸ್ವಲ್ಪ ಅಷ್ಟು ಗಟ್ಟುಮುಟ್ಟಾದ ಆಳಲ್ಲ ಅನ್ನುವಂಥ ಒಂದು ಹುಡುಗನನ್ನ ಸ್ವಲ್ಪ ತಳ್ಳಾಡ್ತಾರೆ, ನೂಕಾಡ್ತಾರೆ. ಆ ಘಟನೆಯಿಂದ ರೊಚ್ಚಿಗೆದ್ದಂತ ಆ ಅಂದ್ರೆ ದೇವರನ್ನ ಕುಳಿಸಿದಂತ ಗುಂಪು ಮನಸ್ಸು ಇಲ್ಲಿ ಮನಸ್ಸೋ ಇಚ್ಛೆಯಾಗಿ ಆ ಜಗದೀಶ್ ಅವ್ರ ಮೇಲೆ ಹಲ್ಲೆ ಮಾಡುತ್ತೆ, ಜಗದೀಶ್ ಅವರ ಮಗನ ಮೇಲೆ ಹಲ್ಲೆ ಮಾಡುತ್ತೆ ಮಾಡುತ್ತೆ ಜಗದೀಶ್ ಅವರ ಸ್ಕಾರ್ಪಿಯೋನ್ನ ಹೊಡೆದಾಕತ್ತೆ, ಸಿಕ್ಕ ಸಿಕ್ಕ ಕೋಲಿನಿಂದ ಸ್ಕಾರ್ಪಿಯೋನ್ನ ಹೊಡೆದಾಕತ್ತೆ. ಜೊತೆಗೆ ಜಗದೀಶ್ ಅವರ ಮೂಗಿನ ಮೇಲೆ ಒಂದು ಏಟು ಬೀಳುತ್ತೆ, ರಕ್ತ ಸೋರುತ್ತೆ. ಆ ನಂತರ ಅಲ್ಲಿ ಪೊಲೀಸರು ಇರ್ತಾರೆ. ನೀವು ವಿಡಿಯೋದಲ್ಲಿ ನೋಡಿದ್ರೆ ಎಲ್ಲವೂ ಪೊಲೀಸರ ಮುಂದೆ ನಡೆಯುತ್ತೆ. ಪೊಲೀಸರು ಕೂಡ ಅದನ್ನು ತಡೀತಾರೆ. ಆದ್ರೆ ಜನ ಜಾಸ್ತಿ ಇದ್ದ ಸಲುವಾಗಿ ಅವರೆಲ್ಲ ಅವ್ರ ಅವ್ರ ಹತ್ರ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅದು ಕ್ಷಣ ಮಾತ್ರದಲ್ಲಿ ಒಂದು ಐದು ನಿಮಿಷದಲ್ಲಿ ಆಗಿ ಹೋದಂತ ಒಂದು ಘಟನೆ. ರಕ್ಷಣೆಗೋಸ್ಕರ ಮತ್ತು ಆ ಬಂದೋಬಸ್ತ್ಗೆ ಒಂದು ಪೊಲೀಸ್ ಪೊಲೀಸ್ ವೆಹಿಕಲ್ ಇರುತ್ತೆ ಮತ್ತು ಮೂರ್ನಾಲ್ಕು ಜನ ಪೊಲೀಸರು ಇರುತ್ತೆ. ಆದ್ರೆ ನೂರಾರು ಜನ, ಐದು ಐದ್ನೂರಕ್ಕೂ ಹೆಚ್ಚು ಜನ ಇರೋದ್ರಿಂದ ಅಲ್ಲಿ ಸ್ವಲ್ಪ ಕಂಟ್ರೋಲ್ ತಪ್ಪತ್ತೆ. ಆ ನಂತರ ಜಗದೀಶ್ ಅವರನ್ನ ತಮ್ಮ ಕಾರಿನಲ್ಲಿ ಕೂರಿಸ್ಕೊಂಡು ಬಂದು, ಮೀನ್ಸ್ ಜೀಪಲ್ಲಿ ಕೂರಿಸ್ಕೊಂಡು ಸ್ಟೇಷನ್ ಕರ್ಕೊಂಡು ಬರ್ತಾರೆ, ಚಿಕಿತ್ಸೆ ಕೊಡಿಸ್ತಾರೆ ಮತ್ತು ಆಸ್ ಯೂಸ್ವಲ್ ಆಗಿ ತಪ್ಪು ಮಾಡಿದಂತ ಜಗದೀಶ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಇವತ್ತು ಕೂಡ ಅವರಿಗೆ ಕೋರ್ಟ್ ಮುಂದೆ ಸರ್ ಮೀನ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದಂತ ಒಂದು ವಿಷಯ ಅಂದ್ರೆ, ಜಗದೀಶ್ ಅವರಿಗೆ ಇದು ಯಾವುದೂ ಬೇಡ ಆಗಿತ್ತು. ನೀವು ಹೋರಾಟ ಮಾಡಲೇಬೇಕನ್ನುವಾಗಿದ್ರೆ, ನಾನು ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಅದು ಮೊನ್ನೆ ವಿಷಯ ಆಗಿತ್ತು. ಆದರೆ ನಿನ್ನೆ ಸಂಜೆ ಆದದ್ದೊಂದು ಘಟನೆ ಇದೆಯಲ್ಲ, ಅದು ಕೇವಲ ಲಾಯರ್ ಜಗದೀಶ್ ಅವರಿಗೆ ಮಾತ್ರ ಅಲ್ಲ, ಇಡೀ ಆ ಆ ಸ್ಥಳ ಇದೆ, ಆ ಏರಿಯಾ ಆ ಏರಿಯಾಕ್ಕೆ ಅಶಾಂತಿಯನ್ನು ಮೂಡಿಸಿದಂಥ ಒಂದು ಜಾ ಘಟನೆ. ಅಂದ್ರೆ ಏನಾಗುತ್ತಂದ್ರೆ, ನಿಮಗೆ ನೀವು ಏನಾದರೂ ಮಾಡ್ಲಿಕ್ಕೆ ಹೊರಟಾಗ ಅದು ಸರಿಯಾದ ರೀತಿಯಲ್ಲಿದ್ದರೆ ಎಲ್ಲರೂ ನಿಮ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ನೀವು ಯಾರ ಪರವಾಗಿ ಆ ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ಅದು ಜನರ ಪರವಾಗಿ ಆಗಿತ್ತು. ನೀವು ಅಲ್ಲಿ ಹೇಳ ಹೊರಟಿರೋ ವಿಷಯ ಕೂಡ ಜನರ ಪರವಾಗಿ ಇದ್ದಿದ್ರೆ, ಅಂದ್ರೆ ಜನರ ಪರವಾಗಿ ಇದ್ದಿದ್ರೆ ನೀವು ಇಷ್ಟೆಲ್ಲ ರಿಸ್ಕ್ ತಗೊಳ್ಬೇಕಾದಂಥ ಪರಿಸ್ಥಿತಿ ಇರಲಿಲ್ಲ. ಓಕೆ, ಒಂದು ಗಲಾಟೆ ಆಯ್ತು ಅಂದ ನಂತರ ಮತ್ತೆ ನೀವು ಹೋಗ್ತೀರಿ, ಏ ದರ್ಶನ್ ಫ್ಯಾನ್ಸ್ ನಿಮ್ದೆಲ್ಲ ಇನ್ನು ಹೆಲ್ತ್ ಇನ್ಸೂರೆನ್ಸನ್ನ ರಿನ್ಯೂವಲ್ ಮಾಡ್ಕೊಳ್ಳಿ, ನಾನು ನಾಳೆ ಗನ್ ತಗೊಂಡು ಬರ್ತಾ ಇದ್ದೇನೆ ಅನ್ನುವ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ನಿಮಗೆ ಅರ್ಥ ಆಗಬೇಕು. ಯಾಕಂದ್ರೆ ನೀವು ಅಷ್ಟು ಆಲ್ರೆಡಿ ಕಟೌಟ್ ಕಟೌಟ್ ಇದ್ದೀರಿ, ಗಟ್ಟುಮುಟ್ಟಾಗಿದ್ದೀರಿ, ಯಾವುದಕ್ಕೂ ಹೆದರಲ್ಲ ಅಂಥವ್ರು ನಿನ್ನೆ ಹೊಡಿಸ್ಕೊಂಡು ಮೂಗಲ್ ರಕ್ತ ಬಾಯಲ್ ರಕ್ತ ಬರೆಸ್ಕೊಂಡು ಕಣ್ಣಲ್ಲಿ ನೀರು ಹಾಕೋದಿದೆಯಲ್ಲ, ಅದು ಎಂಥ ನೋಡಿಗರಿಗೂ ಕೂಡ ಅಥವಾ ನಿಮ್ಮ ಫ್ಯಾನ್ಸ್ ಆಗಿದ್ದವರಿಗೆ ಅಥವಾ ನಿಮ್ಮ ಸಮಾಜ ಕೆಲಸವನ್ನ ನೋಡ್ಕೊಂಡು ಬಂದವರಿಗೆ ಅದು ಎಷ್ಟು ಮನ್ಕ ಮನ ಕಲಗತ್ತೆ ಅಂದ್ರೆ ನಿಜವಾಗ್ಲೂ ಬೇಸರ ಆಗುತ್ತೆ. ಇದು ಒಬ್ಬನೇ ವ್ಯಕ್ತಿತ್ವ ಅಲ್ಲ. ನಿಮ್ಗೆ ಏನಾದರೂ ಸಡನ್ ಆಗಿ ಟಿ ಆರ್ ಪಿ ಸಿಕ್ತು ಅಥವಾ ಸಡನ್ ಆಗಿ ನೀವು ಏನಾದ್ರು ಮಾಡ್ಲಿಕ್ಕೆ ಹೊರಟ್ರಿ ಅಂದಾಗ ನೀವು ನಿಮ್ಮ ನಿಮ್ಮ ಗೆರೆಯನ್ನು ಕೂಡ ನೀವು ಹಾಕ್ಬೇಕಾದಂತ ಹಾಕೊಳ್ಬೇಕಾದಂತ ಪರಿಸ್ಥಿತಿ ಎಲ್ರಿಗೂ ಇರುತ್ತೆ. ಯಾಕಂದ್ರೆ ನೀವು ನಾವು ಅನೇಕ ಕಡೆ ಅನೇಕ ಆ ಸ್ಟಾರ್ಗಳನ್ನ ನೋಡಿದ್ದೇವೆ, ಆದ್ರೆ ನೀವು ಅಂತ ಸ್ಟಾರ್ಗಳ ಪಟ್ಟಿಯಲ್ಲಿ ಬರೋದಿಲ್ಲ. ಯಾಕಂದ್ರೆ ನಾವು ಹಳ್ಳಿ ಹೈದ ಪಾಟಿ ಬಂದ ರಾಜೇಶ್ನ ನೋಡಿದ್ವಿ, ಆ ಜೊತೆಗೆ ಆ ಕೋಲ್ಕತ್ತಾದಲ್ಲಿ ಸಿಕ್ಕಂತ ಸಿಂಗರ್ ರನು ಮಂಡಲ್ ಅವರ ಸಂಗೀತವನ್ನು ನೋಡ್ತಿದ್ವಿ. ಅಂದ್ರೆ ಹಾಡಿ ನಂತರ ಏನಾಯ್ತು ಅವ್ರ ಪರಿಸ್ಥಿತಿ, ಮತ್ತೆ ಅದೇ ರೈಲ್ವೆ ಸ್ಟೇಷನ್ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂತು. ಅಂಥವಲ್ಲೇ ನೋಡಿದಾಗ ನೀವು ಅಂತ ಸಾಲಿಗೆ ಬರೋದಿಲ್ಲ. ಯಾಕಂದ್ರೆ ನೀವು ಆ ಓದ್ಕೊಂಡವರು, ತಿಳ್ಕೊಂಡವರು, ನೀವು ಸಡನ್ ಆಗಿ ಸ್ಟಾರ್ ಆದವರಲ್ಲ. ನೀವೊಬ್ಬ ರಾಜಕಾರಣಿ ವಿರುದ್ಧ ಹೋರಾಡಿ ಒಂದು ವಿಡಿಯೋವನ್ನ ಬಿಟ್ಟು ಆನಂತರ ನಿಮ್ಮ ನಿಮ್ಮ ಗಟ್ಟಿತನವನ್ನು ತೋರಿಸ್ಕೊಂಡವರು. ಇವೆಲ್ಲ ನೋಡುವಾಗ ಸುಖ ಸುಮ್ಮನೆ ಯಾವುದಕ್ಕೋ ಪ್ರಚಾರಕ್ಕೆ ಯಾವುದೋ ಲೈವ್ ಬಂದ್ಕೊಂಡು ಅಥವಾ ಏನನ್ನೋ ಮಾಡಿ ಆ ಆ, ಇದ್ದ ಹೆಸರನ್ನ ಕೆಡಿಸ್ಕೊಳ್ಳುವ ಬದಲು ನೀವು ಹೋರಾಟವನ್ನ ನಿಮ್ಮ ದಾರಿಯಲ್ಲಿ ಕೈಗೊಂಡ್ರೆ ನಿಮಗೂ ಒಳ್ಳೇದಾಗತ್ತೆ ಮತ್ತು ಜನರ ಸಾಮಾಜಿಕ ಸ್ವಾಸ್ಥ್ಯ ಕೂಡ ಕಾಪಾಡ್ದಂಗೆ ಆಗತ್ತೆ. ಮತ್ತೊಂದು ವಿಷಯ ಅಂದ್ರೆ, ನೀವು ಇವತ್ತು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಬೇಕಿತ್ತು. ಯಾಕಂದ್ರೆ ನೀವು ಮಾಜಿ ಸ್ಪರ್ಧೆಯಾಗಿರ್ತೀರಿ, ನೀವು ನಿಮ್ಮನ್ನು ಕೂಡ ಅಲ್ಲಿ ಕರ್ಕೊಂಡು ಕೂರಿಸಿ ನಿಮ್ಮಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೇಳೋರು ಇರ್ತಾರೆ. ನಿಮ್ಮ ನೋಡ್ಲಿಕ್ಕೆ ಕೂಡ ಸಾವಿರಾರು ಜನ, ಲಕ್ಷಾಂತರ ಜನ ಟಿವಿ ಮುಂದೆ, ಬಿಗ್ ಬಾಸ್ ಟಿ ಪರದೆ ಮುಂದೆ ಕಾಯ್ತಾ ಕೂತಿರ್ತಾರೆ. ಅಂತ ಚಾನ್ಸ್ ಕೂಡ ನಿಮಗೆ ಮಿಸ್ ಆಗಿದೆ. ನೋಡಿ, ಒಂದು ವಿಷಯ ಮಾಡ್ಲಿಕ್ಕೆ ಹೊರಟಾಗ ಮತ್ತೆಲ್ಲ ಯಾವೆಲ್ಲ ತೊಡಕುಗಳು ಬರುತ್ತೆ. ಒಂದು ವಿಷಯ ಅಥವಾ ಒಂದು ಒಳ್ಳೆಯ ಕಾರ್ಯವಿದ್ರೂ ಕೂಡ ನೀವು ಮಾಡುವ ಆ ದಾರಿ ಅಥವಾ ನೀವು ಹೊರಡುವ ದಾರಿ ತಪ್ಪಿದ್ದಾಗ ಅದು ನಿಮ್ಮನ್ನೇ ನಿಮ್ಮನ್ನೇ ಆ ಆತಂಕಕ್ಕೆ ಸಿಲುಕತ್ತೆ, ನಿಮ್ಮನ್ನೇ ಪೇಚಿಗೆ ಸಿಲುಕಿಸುತ್ತೆ, ನಿಮ್ಮನ್ನೇ ಆ ಕಟಕಟೆಯ ನಿಲ್ಲಿಸುತ್ತೆ ಅನ್ನೋದಕ್ಕೆ ಇಂಥ ಉದಾಹರಣೆ ಸಾಕಾಗಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಜಗದೀಶ್ ಅವರ ಮುಂದಿನ ನಡೆ ಏನಾಗುತ್ತೆ, ಜಗದೀಶ್ ಅವರು ಮುಂದೆ ಏನ್ ಮಾಡ್ತಾರೆ? ಜಗದೀಶ್ ಅವರು ತಮಗೆ ಹೊಡೆದವ್ರ ಮೇಲೆ ಕೇಸ್ ಹಾಕ್ಸಿದ್ದಾರೆ, ಎಫ್ ಐ ಆರ್ ಹಾಕ್ಸಿದ್ದಾರೆ. ಆದ್ರೆ ಈ ಕೇಸ್ ಎಲ್ ಮುಂದೆ ಎಲ್ಲ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕು. ಅಥವಾ ಇಷ್ಟಕ್ಕೆ ಜಗದೀಶ್ ಅವರು ತಮ್ಮೆಲ್ಲ ಕಾಂಟ್ರವರ್ಸಿಗಳಿಂದ ಹೊರ ಬರ್ತಾರೆ, ಅಥವಾ ಕಾಂಟ್ರವರ್ಸಿಗಳಿಂದ ಸಿಟ್ಟಿಗೆದ್ದು ತಮ್ಮ ಮೇಲೆ ಹಲ್ ಆದಂತ ಹಲ್ಲೆಯಿಂದ ಮತ್ತಷ್ಟು ಸಿದ್ದು ಸಿಟ್ಟಿಗೆದ್ದು ಮತ್ತು ಏನೆಲ್ಲ ಕಾರ್ಯಕ್ಕೆ ಮುಂದಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.